Hi, hello, good morning, welcome back to Roopa N Gowda's vlog in Kannada YouTube channel. ನನ್ನ ಇವತ್ತಿನ ಈ ವ್ಲಾಗ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನನ್ನ ಇವತ್ತಿನ ಈ ವ್ಲಾಗ್ ಬಂದು ಡೈಲಿ ವ್ಲಾಗ್ ಆಗಿರುತ್ತೆ. ಮೇಲ್ಗಡೆ ಎಲ್ಲ ಕ್ಲೀನಾಗಿದೆ. ಸೊ ಇಲ್ಲಿ ಬಂದು ಎಲ್ಲ ಕ್ಲೀನ್ ಮಾಡಿ ತಿಂಡಿಗೆಲ್ಲ ಮಾಡಬೇಕು. ಅಪ್ಪ ಅಮ್ಮ ಮಾರ್ಕೆಟ್ಗೆ ಹೋಗಿದ್ದಾರೆ. ಸೊ ಬನ್ನಿ ಇವತ್ತಿನ ದಿನನ ಶುರು ಮಾಡೋಣ. ಎಲ್ಲ ಕ್ಲೀನ್ ಮಾಡಿಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ಏನೇನು ಮಾಡ್ತೀನಿ ಎಲ್ಲನೂ ಕೂಡ ಅಪ್ಡೇಟ್ ಮಾಡ್ತೀನಿ. ಫುಲ್ ಎಲ್ಲ ಮೆಸ್ಸಿಯಾಗಿ ಹೋಗಿದ್ದೆ ಮನೆ, ಎಲ್ಲ ಕ್ಲೀನ್ ಮಾಡಬೇಕು. ಆ್ಯಂಡ್ ಪಾತ್ರೆ ಕೂಡ ತುಂಬ ಇದೆ. ಬನ್ನಿ ಶುರು ಮಾಡೋಣ.
ಇವತ್ತು ನನ್ನ ಹಸ್ಬೆಂಡ್ ಬರ್ತಡೇ ಕೂಡ ಇದೆ, ಸೆಲೆಬ್ರೇಷನ್ ಕೂಡ ಮಾಡಬೇಕು. ಇದೇ ವ್ಲಾಗಲ್ಲೇ ಕಂಟಿನ್ಯೂ ಕೂಡ ಆಗುತ್ತೆ. ಈಗ ನಾನು ಎಲ್ಲ ಪಾತ್ರೆಗಳನ್ನೆಲ್ಲ ಸಿಂಕಿಗೆ ಹಾಕ್ಕೊಂಡು ತಿನ್ನೋ ಅಪ್ಪ ಅಮ್ಮ ಬರೋ ಅಷ್ಟರಲ್ಲಿ ತಿಂಡಿ ಕೂಡ ರೆಡಿ ಮಾಡಬೇಕು. ಸೊ ಹಂಗಾಗಿ ಅದನ್ನು ತಿಂಡಿ ಮಾಡ್ತಾ ಮಾಡ್ತಾನೆ ಆಮೇಲೆ ಅದನ್ನು ತೊಳ್ಕೊತೀನಿ. ಅಷ್ಟರಲ್ಲಿ ಬೆಡ್ ಸ್ಪ್ರೆಡ್ನೆಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು, ನನ್ನ ಮಗ ಅಂತೂ ಎಷ್ಟೇ ನೀಟಾಗಿ ಮಾಡಿದ್ರೂ ಅವನು ಫುಲ್ಲು ಗಜಿಬಿಜಿ ಮಾಡೇ ಮಾಡ್ತಾನೆ. ಅಲ್ಲಿ ಏನಾದರೂ ಮೇಲಿರೋದು ಎತ್ಕೋಬೇಕು ಅಂತ ಅಂದರೆ ಅವನು ಅದನ್ನು ಹಿಡ್ಕೊಂಡು ಎಳ್ಕೊಂಡೇ ಅದನ್ನೆಲ್ಲ ಹಾಳು ಮಾಡೇ ಅವ್ನು ಎತ್ಕೊಳ್ಳೋದು. ಹಾಗಾಗಿ ಜಾಸ್ತಿ ಅದನ್ನು ಕ್ಲೀನ್ ಮಾಡ್ಕೊತಾ ಇರಬೇಕು. ಸೊ ಹಾಗಾಗಿ ಆಮೇಲೆ ತಿಂಡಿಗೆ ಇಡ್ಲಿ ಮತ್ತು ಚಿಕನ್ ಗ್ರೇವಿನ ಮಾಡ್ತಾಯಿದ್ದೆ. ಚಿಕನ್ ಗ್ರೇವಿ ಇಡ್ಲಿ ಎಲ್ಲ ರೆಡಿಯಾಗಿ ತಿಂದ್ಕೊಂಡು ಡೇನ ಸ್ಪೆಂಡ್ ಮಾಡಿಕೊಂಡು ಸಂಜೆ ಬರ್ಡೇ ಸೆಲೆಬ್ರೇಷನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನು, ನನ್ನ ಮಗ ಮತ್ತು ಹಸ್ಬೆಂಡ್ ಮೂರು ಜನ ಹೋಗ್ತಾಯಿದ್ದೀವಿ. ನನ್ನ ತಮ್ಮನ ಅಪ್ಪ ಅಮ್ಮನೆಲ್ಲ ಕರೆದ್ವಿ. ಸಂಜೆ ಆಗಿತ್ತಲ್ಲ, ಸೊ ಅವ್ರು ನಾವು ಬರಲ್ಲ, ನೀವು ಹೋಗಿದ್ದು ಬರೋಗಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಮೂರೇ ಜನ ಹೋಗ್ತಾಯಿದ್ದೀವಿ. ಎಲ್ಲಿಗೆ ಹೋಗ್ತಾಯಿದ್ದೀವಿ ಏನು ಕೂಡ ಎಲ್ಲನೂ ಕೂಡ ಅಪ್ಡೇಟ್ ಮಾಡ್ತಾಯಿದ್ದೀವಿ. ಸೆಲೆಬ್ರೇಷನ್ ಮನೇಲಿ ಮಾಡ್ತಾಯಿಲ್ಲ, ಅದ್ರ ಬದಲಾಗಿ ಆಚೆ ಕಡೆ ಮಾಡ್ತಾಯಿದ್ದೀವಿ. ಒಂದು ಸೂಪರ್ ಎಕ್ಸೈಟಿಂಗ್ ಆಗಿರೋದು ಅಂತಲೇ ಹೇಳ್ಬೋದು. ಸೊ ಕಾವೇರಿ ಬೇಕ್ರಿಗೆ ಬಂದು ಕೇಕ್ನ ಸೆಲೆಕ್ಟ್ ಮಾಡಿಕೊಂಡು ಕೇಕ್ ಮೇಲೆ ನೇಮೆಲ್ಲ ಬರೆಸಿ ಪೇ ಕೇಕ್ನ ಪ್ಯಾಕ್ ಮಾಡಿಕೊಂಡು ಕೇಕ್ನ ತೊಗೊಂಡು ಇವಾಗ ಹೊರಟಿದ್ದೀವಿ. ನಮ್ಮ ಕುನ್ನಿಗಲ್ಲವರಿಗೆಲ್ಲರಿಗೂ ಒಂದು ಗುಡ್ ನ್ಯೂಸ್ ಅಂತಲೇ ಅನ್ಕೋಬೋದು, ಬಟ್ ಒಂದು ಇನ್ಫಾರ್ಮೇಷನ್ ಅಂತಲೂ ಕೂಡ ಅಂದ್ಕೊಳ್ಬೋದು. ಸೊ ಹಂಗಾಗಿ ಈ ವಿಡಿಯೋ ಕ್ಲಿಪ್ಪಿಂಗ್ ಇಲ್ಲಿಂದ ತೊಗೊಂಡಿದ್ದೀನಿ. ಇದೇ ಮದ್ದೂರು ರೋಡು. ಬೆಂಗಳೂರು ಸೈಡಿಂದ ಬಂದರೆ ಲೆಫ್ಟಿಗೆ ಸಿಗುತ್ತೆ, ಮಂಗಳೂರು ಸೈಡಿಂದ ಬಂದರೆ ರೈಟಿಗೆ ಸಿಗುತ್ತೆ. ತುಂಬ ಜನ ಕೇಳ್ತಾ ಇದ್ದೀರಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಎಲ್ಲಿದೆ ಅಂತ. ನೀವು ನೋಡ್ಬೋದು, ಇಲ್ಲಿ ಲೆಫ್ಟಿಗೆ ಸಿಗುತ್ತೆ. ರಾಯರಿಗೆ ಅಲ್ಲಿಂದನೇ ನಮಸ್ಕಾರ ಮಾಡಿಕೊಂಡು ನಾಳೆ ಗುರುವಾರ ಹೆಂಗಿದ್ರು ಬರಬೇಕಲ್ಲ ಅಂತ ಅಂದ್ಕೊಂಡು ಮೂವ್ ಆನ್ ಆದ್ವಿ. ಮುಂದೆ ಬಂದರೆ ಸ್ವಲ್ಪ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲೇ ಶಿವಗಂಗಾ ಕಾಂಪ್ಲೆಕ್ಸ್ ಅಂತ ಇದೆ. ಸೊ ಅಲ್ಲಿ ಸೆಲೆಬ್ರೇಷನ್ ಕೆಫೆ ಓಪನ್ ಆಗಿದೆ. ಇಲ್ಲಿ ನಾವಿವತ್ತು ಸೆಲೆಬ್ರೇಷನ್ ಮಾಡೋದಕ್ಕೆ ಬಂದಿರೋದು. ಈ ಕೆಫೆನ ಓಪನ್ ಮಾಡಿರೋದು ನಮ್ಮೂರವರೇ, ನಮಗೆ ಗೊತ್ತಿರೋರೇ ಅಂತಲೇ ಹೇಳ್ಬೋದು. ನಾನು ವ್ಲಾಗಲ್ಲಿ ಕೂಡ ತೋರಿಸಿದ್ದೀನಿ. ಅವರು ನಾ ದಿವ್ಯಾ ಅಕ್ಕ ಅಂತ ಹೇಳ್ಬಿಟ್ಟು ಅವರು ಓಪನ್ ಮಾಡಿರೋದು ಕೆಫೆನ. ಸೊ ಇವತ್ತು ನನ್ನ ಹಸ್ಬೆಂಡ್ ಬರ್ಡೇ ಸೆಲೆಬ್ರೇಷನ್ ಮಾಡೋದಕ್ಕೆ ನಾವು ಇವತ್ತು ಬಂದಿರೋದು ಸೆಲೆಬ್ರೇಷನ್ ಕೆಫೆಗೆ. ಇಲ್ಲಿ ನಿಮಗೆ ಜಸ್ಟ್ ಟೂ ನೈಂಟಿ ನೈನಿಂದ ಪ್ರೈವೇಟ್ ಪಾರ್ಟಿ ಸೆಲೆಬ್ರೇಷನ್ನು ಸ್ಟಾರ್ಟ್ ಆಗುತ್ತೆ.
ಹೌದು, ನೀವು ಕೇಳಿದ ನಿಜಾನೇ. ಎಸ್ ಟೂ ನೈಂಟಿ ನೈನಿಂದ ಪ್ರೈವೇಟ್ ಥಿಯೇಟರ್ನ ಪ್ರೊವೈಡ್ ಮಾಡ್ತಿದ್ದಾರೆ. ವಿತ್ ಸ್ಕ್ರೀನ್ ಎಲ್ಲ ಥರದ ಓ ಟಿ ಟಿ ಕೂಡ ಇನ್ಕ್ಲೂಡ್ ಆಗಿದೆ. ಇಲ್ಲಿ ಫಾಗ್ ಎಂಟ್ರಿ ಕೂಡ ಇದೆ, ಅದಕ್ಕೆ ಅಂತಲೇ ಸಪ್ರೇಟ್ ಚಾರ್ಜಸ್ ಕೂಡ ಇರುತ್ತೆ. ಇಲ್ಲಿನ ಸ್ಪೆಷಾಲಿಟಿ ಹೇಳಬೇಕು ಅಂತ ಅಂದರೆ ನಿಮಗೆ ಅಲ್ಟ್ರಾ ಫೋರ್ ಕೆ ಸ್ಕ್ರೀನಿಂಗ್ ಇರುತ್ತೆ. ಇಲ್ಲಿ ನೀವು ಕೂತ್ಕೊಂಡು ಗೇಮ್ ಕೂಡ ಆಡ್ಬೋದು. ಆ್ಯಂಡ್ ನಾವಿವಾಗ ಸೆಲೆಬ್ರೇಷನ್ ಮಾಡೋದಕ್ಕೆ ಬಂದಿದ್ದೀವಿ. ಸೆಲೆಬ್ರೇಷನ್ನ ಶುರು ಮಾಡ್ಕೋಬೇಕು. ಆ್ಯಂಡ್ ಎಲ್ಲ ಸ್ಕ್ರೀನ್ ಎಲ್ಲ ಸೆಟ್ ಮಾಡಿ ಕೊಡ್ತಾ ಇದ್ದಾರೆ. ಆ್ಯಂಡ್ ನಾವು ಸ್ವಲ್ಪ ಮುಂಚೆನೇ ಹೇಳ್ಬೇಕಿತ್ತು, ಒಂದು ಅರ್ಧ ಗಂಟೆ ಮುಂಚೆ ಹೇಳಿದ್ವಿ. ಹಂಗಾಗಿ ಸ್ವಲ್ಪ ಎಲ್ಲನೂ ಕೂಡ ಪ್ರಿಪ್ರೇಷನ್ ಆಗಿರಲಿಲ್ಲ. ನಾವು ಹೋದ್ಮೇಲೆ ಮಾಡ್ಕೊಂಡಿದ್ದು. ನೀವು ಮುಂಚೆನೇ ಅವರು ಕಾಲ್ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಅವರಿಗೆ ಡೀಟೇಲ್ಸ್ ಎಲ್ಲ ಹೇಳಿ ಅವರು ನೀವು ಹೋಗೋಷ್ಟರಲ್ಲೆಲ್ಲ ಸರಿ ಮಾಡಿ ಸಾರಿ ರೆಡಿ ಮಾಡಿ ಇಟ್ಟಿರ್ತಾರೆ. ನಾವಂತೂ ನಮ್ಮ ಟೈಮ್ನ ನನ್ನ ಫ್ಯಾಮಿಲಿ ಜೊತೆ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದೆ ಇಲ್ಲಿ ಅಂತಲೇ ಹೇಳ್ಬೋದು. ಅಪ್ಪು ಅಂತೂ ಫುಲ್ ಖುಷಿಯಾಗಿದೆ, ಅವ್ರ ಅಪ್ಪನಿಗಿಂತ ಅಪ್ಪನೇ ಫುಲ್ ಖುಷಿಯಾಗಿದ್ದ ಇಲ್ಲಿ ಥಿಯೇಟರ್ಗೆ ಬಂದಿದ್ದ ತಕ್ಷಣ. ಅವನಿಗಂತೂ ಎಲ್ಲನೂ ನ್ಯೂ ನ್ಯೂ ಆಗಿ ಫುಲ್ಲು ವಂಡರ್ ಆಗಿತ್ತು ಅವನಿಗೆ, ಹಾಗಾಗಿ ತುಂಬ ಖುಷಿ ಪಟ್ಟ ಅವನು. ಇವಾಗ ನನ್ನ ಹಸ್ಬೆಂಡ್ ಬರ್ಡೇನ ಸೆಲೆಬ್ರೇಷನ್ ಮಾಡಿದ್ವಿ. ಫಾರ್ the first time ಈ ಥರ ಥಿಯೇಟರಿಗೆ ಬಂದು ಸೆಲೆಬ್ರೇಷನ್ ಮಾಡ್ತಾ ಇರೋದು. ಯಾಕಂತಂದರೆ ನಮ್ಮ ಕುಣಿಗಲಲ್ಲಿ ಯಾವುದೂ ಈ ಥರ ಪ್ರೈವೇಟ್ ಥಿಯೇಟರ್ ಇರಲಿಲ್ಲ. ಇದೇ ಫಸ್ಟು ಈ ಥರ ಪ್ರೈವೇಟ್ ಥಿಯೇಟರ್ನ ಓಪನ್ ಆಗಿರೋದು ಇದೇ ಫಸ್ಟು. ಇದೇ ಥರ ಈ ಥರ ಇರೋದು ಇದೊಂದೇ ಅಂತಲೇ ಹೇಳೋದಕ್ಕೂ ಯಾವುದೇ ಥರ ಡೌಟ್ ಇಲ್ಲ, ಇದು ಒಂದೇ. ಆ್ಯಂಡ್ ನೀವು ತುಂಬ ಜನ ನನಗೆ ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕ್ದಾಗಲೂ ಕೂಡ ಎಲ್ಲಿ ಏನು ಅಂತ ಕೇಳಿದ್ರು ತುಂಬ ಜನ. ಸೊ ಹಾಗಾಗಿ ಇನ್ಫಾರ್ಮೇಷನ್ ಕೂಡ ಕೊಟ್ಟಂಗಾಗುತ್ತೆ, ನಮ್ಮ ಕುಣಿಗಲವರಿಗೆ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ವಿಡಿಯೋನ ನಾನು ಇನ್ಫಾರ್ಮೇಷನ್ನ ಕೊಡ್ತಾಯಿದ್ದೀನಿ. ಆ್ಯಂಡ್ ಅವರು ಸೆಲೆಬ್ರೇಷನ್ ಕೆಫೆ ಓಪನ್ ಮಾಡಿರೋದು ಇವರು ಇವಾಗ ತೋರಿಸೋದ್ನಲ್ಲ ಬಿಫೋರ್ ವಿಡಿಯೋದಲ್ಲಿ, ಅಕ್ಕ ಮತ್ತು ಅಣ್ಣ ಅವರಿಬ್ಬರು ಅಕ್ಕ ತಮ್ಮ ಇಬ್ಬರು ಸೇರ್ಕೊಂಡು ಓಪನ್ ಮಾಡಿದ್ದಾರೆ. ಆ್ಯಂಡ್ ಹಸ್ಬೆಂಡ್ ಫ್ರೆಂಡು ರಘು ಅಣ್ಣ ಅವರು ಕೂಡ ಆಮೇಲೆ ಬಂದು ಜಾಯ್ನ್ ಆದರು. ತುಂಬ ಚೆನ್ನಾಗಿತ್ತು ಬರ್ಡೇ ಸೆಲೆಬ್ರೇಷನ್ ಅಂತೂ, ನಂಗಂತೂ ತುಂಬಾ ಖುಷಿ ಆಯಿತು. ಆ್ಯಂಡ್ ನನ್ನ ಮಗು ಅಂತೂ ಅಣ್ಣನ ಜೊತೆ ಒಂದು ಐದು ನಿಮಿಷದಲ್ಲೇ ಅಡ್ಜಸ್ಟ್ ಆಗಿಬಿಟ್ಟು ಫುಲ್ಲು ಅಣ್ಣನ ಜೊತೆ ಕಾಮಿಡಿ ಮಾಡಿಕೊಂಡು ಬೈಕೊಂಡು ಕಿತ್ತಾಡಿಕೊಂಡು ಫುಲ್ ಎಂಜಾಯ್ ಮಾಡಿಕೊಂಡು ಆಟ ಆಡ್ತಾಯಿದ್ದ. ಆ್ಯಂಡ್ ಇಲ್ಲಿ ನಿಮಗೆ ನಾನು ಹೇಳ್ದಂಗೆ ಗೇಮ್ ಕೂಡ ಆಡ್ಬೋದು. ಅಷ್ಟೇ ಅಲ್ಲದೆ ಗೇಮ್ ಆಡೋದ್ರ ಜೊತೆಗೆ ನಿಮಗೆ ಸ್ನ್ಯಾಕ್ಸ್ ಕೂಡ ಇಲ್ಲಿ ಪ್ರೊವೈಡ್ನ ಮಾಡ್ತಾರೆ. ಸೊ ಯಾಕೆ ತಡ ಮಾಡ್ತೀರಾ? ಇವಾಗಲೇ ನಿಮ್ಮ ಲವ್ಡ್ ಒನ್ಸ್ನ ಬರ್ಡೇ ಸೆಲೆಬ್ರೇಷನ್, ಆ್ಯನಿವರ್ಸರಿ ಏನೇ ಕೂಡ ಮಾಡಬೇಕು, ಅದು ನಿಮಗೆ ಬೆಸ್ಟ್ ರೀಸನಬಲ್ ಪ್ರೈಸಲ್ಲಿ ಅಂತ ಅಂದರೆ ನೀವು ಈ ಕೆಫೆನ ವಿಸಿಟ್ ಮಾಡಿ. ಇದಿರೋದು ಅಡ್ರೆಸ್ ಬಂದು ಮದ್ದೂರು ರೋಡಲ್ಲಿ ಶಿವಗಂಗಾ ಪಾ ಕಾಂಪ್ಲೆಕ್ಸ್ ಹತ್ರ. ನಿಮಗೆ ಬೇಕಿದ್ದರೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬೇಕು ಅಂದರೆ ಅವ್ರ ನಂಬರ್ನ ನಾನು ಡಿಸ್ಪ್ಲೇ ಮಾಡ್ತೀನಿ. ಅವ್ರ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಕಾಲ್ ಮಾಡಿ ನೀವು ವಿಚಾರಿಸ್ಕೊಳ್ಬೋದು. ಹಾಗೆ ನೀವೇನಾದ್ರೂ ನಿಮ್ಮ ಲವ್ಡ್ ಒನ್ಸ್ಗೆ ಸರ್ಪ್ರೈಸ್ ಬರ್ಡೇ ಸೆಲೆಬ್ರೇಷನ್ ಮಾಡಬೇಕು ಅಥವಾ ನಿಮ್ಮ ಫ್ಯಾಮಿಲಿ ಎಲ್ಲರನ್ನೂ ಕರ್ಕೊಂಡೋಗಿ ನೀವು ಬರ್ಡೇ ಸೆಲೆಬ್ರೇಷನ್ ಮಾಡಬೇಕು ಅಂತಂದರೂ ಕೂಡ ಇಲ್ಲಿ ಪ್ರೀಷಿಯಸ್ ಆಗಿ ಆರಾಮಾಗಿ ಕುತ್ಕೊಂಡು ಫುಲ್ಲು ನೀವು ಸ್ಪೇಸ್ನ ಯೂಸ್ ಯುಟಿಲೈಸ್ ಮಾಡಿಕೊಂಡು ಆರಾಮಾಗಿ ಸೆಲೆಬ್ರೇಷನ್ನ ಮಾಡಿಕೊಂಡು ಖುಷಿ ಖುಷಿಯಾಗಿ ಅವತ್ತಿನ ದಿನನ ಕಳಿಬೋದು ಅಂತಲೇ ಹೇಳ್ಬೋದು. ನಾವು ಮೂರೇ ಜನ ಹೋಗಿದ್ದಿದ್ದು, ಬಟ್ ಅಕ್ಕ ಅಣ್ಣ ಅವರು ನಮ್ಮೂರವರೇ ಆಗಿದ್ದರಿಂದ ಅವರು ಕೂಡ ನಮ್ಮ ಜೊತೆ ಜಾಯ್ನ್ ಆಗಿದ್ದರು. ಅಣ್ ಆ್ಯಂಡ್ ನನ್ನ ಹಸ್ಬೆಂಡ್ ಫ್ರೆಂಡ್ ಕೂಡ ಅವರು ಜಾಯ್ನ್ ಆಗಿದ್ದಕ್ಕೆ ನಾವು ಅಷ್ಟು ಎಂಜಾಯ್ ಮಾಡಿದ್ವಿ. ನೀವು ನಿಮ್ಗೆ ಬೇಕಾಗಿರೋರೆಲ್ಲರೂ ಹೋಗಿ ಖುಷಿಯಾಗಿ ಸೆಲೆಬ್ರೇಷನ್ ಮಾಡಿದ್ರೆ ಇನ್ನೂ ಕೂಡ ನಿಮಗೆ ಖುಷಿ ಆಗುತ್ತೆ. ಈ ಚಾನ್ಸ್ ಅಂತೂ ಮಿಸ್ ಮಾಡ್ಕೊಳ್ಳೇಬೇಡಿ. ಈ ಥರ ಸೆಲೆಬ್ರೇಷನ್ ಕೆಫೆ ಕುಣಿಗಲಲ್ಲಿ ಇದೆ ಮೊದಲಾಗಿರೋದು. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಕೂಡ ಖುಷಿ ವಿಷಯನೇ ಅಂತ ಅನ್ಕೊತೀನಿ. ನೀವೆಲ್ಲರೂ ಕೂಡ ನೆಕ್ಸ್ಟ್ ವಿಸಿಟ್ ಮಾಡ್ತೀರಾ ಅನ್ಕೊತೀನಿ. ಯಾರೆಲ್ಲ ವಿಸಿಟ್ ಮಾಡ್ತೀರಾ ನನಗೆ ಕಮೆಂಟಲ್ಲಿ ತಿಳಿಸಿ. ನಮ್ಮ ಕುಣಿಗಲರು ಯಾರ್ಯಾರಿದ್ದಾರೆ ಅನ್ನೋದು ಕೂಡ ನನಗೂ ಗೊತ್ತಾಗತ್ತೆ.
Thank you thank you ಮಚ್ಚಿ.
ಏ
ಕೋಲ್ಡ್ ಮನೆ, ಕೋಲ್ಡ್ ಬಿಚ್ಚಕಾಲ.
ನೀರು ಕುಡಿ,
ಇಲ್ಲಿ ಇಲ್ಲಿ ಅಪ್ಪು ಇಲ್ಲಿ.
ಬಿಚ್ಚಕಾಲ.
ನೀರು ಕುಡಿ.
ನೀರು ಕುಡಿಯ, ಬಿಚ್ಚಕಾಲ ಆಮೇಲೆ ಬಿಚ್ಚಿ.
ನಾ
ವಾ.
ನಾ ಏಯ್.
ದುಬ್ಬಿ ಹಾಕ್ತೀಯಾ?
ಆ ಬೇಡ, ಕೊಡಲ್ಲ. ಏ ನೀನೇ ಬುದ್ಧಿವಂತಲ್ಲ.
ಉಪಮ್ಮ ಅಂತ್ಯಾ? ಎಲ್ಗೋಯ್ತಿದ್ಯಾ?
ಅಲ್ಲಿ ಕೂಚಿ, ನಾನು ಇಲ್ಲಿ ಇಲ್ಲಿ.
ಇಲ್ಲೇ ಇದ್ಬಿಡು ಹಂಗಾರೆ ನೀನು, ಇಲ್ಲೇ ಇದ್ಬಿಡು.
ನಾನು ಇದ್ದಲ್ಲ ಇಲ್ಲಿ.
ಇಲ್ಲಿ ಡೆಕೋರೇಷನ್ ಮಾಡೋರೆ, ದಿನ ಕೇಕ್ ಕಟ್ ಮಾಡ್ತಾರೆ, ದಿನ ಒಂದೊಂದು ಕೇಕ್ ಕೊಡ್ತಾರೆ ಅವರು.
ಹ್ಮ್ ಕೇಕ್.
ಹಾಂ, ಇಲ್ಲೇ ಇದ್ಬಿಡು. ನಿಂಗೂ ಅದೇ ಬೇಕಲ್ಲ, ನಿಂಗೂ ಅದೇ ಬೇಕು ತಾನೇ?
ಬೇಡ.
ಏ ಇಲ್ಲ ಹೋಗಪ್ಪ, ಇಲ್ಲೇ ಇರು.
ಏ ಇರಪ್ಪ, ದಿನ ಒಂದೊಂದು ಕೇಕು,
ಹ್ಞೂ ನೋಡು ಕೇಕ್ ಕೊಡ್ತಾರೆ ದಿನ ಒಂದೊಂದೇ.
ದಿನ ಒಂದೊಂದು ಕೇಕು ತಗೊಂಡು ಹೋಗ್ಯೋ ಮನೆಗೆ.
ಇಲ್ಲೇ ಇರು. ಹ್ಞೂ
ಸಾಂಗು ಬರಲ್ಲ,
ಏನು
ಚೆನ್ನಾಗ್ ಬರಲ್ಲ,
ಸಾಂಗು ಬರಲ್ಲ ಇದು.
ಸಾಂಗ್ ಸಾಂಗು ಸಾಂಗು ಮಾಮ ಆಫ್ ಮಾಡ್ಬಿಟ್ಟವ್ರೆ.
ಸಾಂಗು ಬರಲ್ಲ. ನಿಂತ ಸಾಂಗು ಅವಾಗ.
ಹ್ಞೂ ಈ ಮಾಮಗೆ ಏನೋ ಬೈತಿದ್ದಲ್ಲ, ಏನು ಬೈತಿದ್ದಲ್ಲ ಇವ್ರಿಗೇನೋ ಬೈತಿದ್ದಲ್ಲ ಅವ್ರಿಗೆ. ಹಾಂ
ದುಡ್ಡು ಸಿಕ್ಕದ
ಜ್ಯೂಸ್.
ಜ್ಯೂಸ್ ಕೊಡಲ್ಲ ಅಂತ ಬೈದೇನೋ? ಕೊಡ ಇಲ್ಲೇ ಜ್ಯೂಸ್ ಕೊಡ. ಓಯ್,
ಇದು ಇದ್ದಾರೆ.
ಹಾ ನಂದು ಕೊಡೋದು.
ನಂದು
ನಿಂದು ಇಲ್ಲಿಲ್ವಾ? ಏ ಅದೇ ಗಲಾಟೆ ಆಯ್ತವ ಅಷ್ಟೇ.
ಬಿಸಾಕಿಲ್ಲ,
ಈಗ ಕೊಡ್ತೀಯಾ ಕೊಡಲ್ವಾ?
ಕೊಲ್ಲಲ್ಲ.
ಯಾಕೆ ಕೊಡಲ್ಲ? ನಂದು ಕೊಡಲ್ಲ. ಹೋಗೋ ನೀನು ಲೇ, ಹೋಗೋ ನೀ ಮನೆಗೆ.
ಏನೋ ಬೈತಾ ಇದ್ದಲ್ಲ ಅವಾಗೆಲ್ಲ ಬಿಟ್ಬಿಟ್ಟಿದ್ದೇನೋ ಇವಾಗ?
ಹ್ಞೂ ಅಷ್ಟು ಮಾತಾಡಲ್ಲ, ಯಾರನ್ನ ಹೇಳಿದ್ರೆ ಹಂಗೆ ಹೇಳ್ತಾನೆ ಸಂಸ್ಕೃತ.
ಹಾ
ಏನೋ ಬೈತೇನೋ ಮರಿ ಲವ್ ಬೈತ್ಯಾ
ಬೈತೇನಾ?
ತಿನ್ನಪ್ಪ
ಏನಂತ?
ಅಯ್ಯೋ ಅಕ್ಕ ಸುಮ್ಮನಿರು, ತಿಂದೋನು ಅವನೇ ತಿಂದೋನು.
ತಿನ್ನಪ್ಪ, ಏ ತಿನ್ನಪ್ಪ.
ತಿನ್ನತಕ ತಿನ್ಬಿಟ್ಟು ಸಾಕು ಅಂತಾನೆ ಈಗ.
ಲವ್ ಬಾರ ಇಲ್ಲಿ ಕೊಡ ನನ್ ಜ್ಯೂಸುಲೇ. ಯಾರ ನೀನು? ಯಾವೂರು?
ಯಾವ ನಿಮ್ದು?
ಯಾವ ಊರಪ್ಪ ನೀನು?
ತುಸು.
ಆ
ನೀನ್ ಯಾವ ಊರು? ನೀನ್ ಯಾವ ಊರು?
ಯಾವ ನಿಮ್ದು? ಎಲ್ಲ ನಿಮ್ಮ
ಹಾ?
ಮಾ ಮಾದ್ಗನಹಳ್ಳಿ ಅಂತ.
ಮಾದ್ಗಳಿ
ಮಾದ್
ಯಾವರಪ್ಪ?
ಬಾಗಲಿ.
ಏ,
ಮಾದ್ಗಳಿ
ಮಾದನಹಳ್ಳಿ.
ಬಿದ್ನಿಗೆರೆಲ್ಲಿದ್ದಿ?
ಪರವಾಗಿಲ್ಲ ಕಣೋ
ಯಾರು ಹೇಳ್ಕೊಟ್ಟಿಲ್ಲ, ಅವನೇ ಹೇಳ್ತಾವನೆ.
ಈ ಬಿದ್ನಿಗೆರೆಲ್ಲಿ ಹಾಕಿದ್ಯಾ?
ಮಜ್ಜಿ, ನೀನು ಹೆಸರು ಉಳಿಸ್ತಾ ಬಿಡ.
ಮಾದನಹಳ್ಳಿ.
ಅವರ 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 ಅಪ್ಪ.
ಮಾದನಹಳ್ಳಿ ಅಂತ.
ಮಾದ್ಗ ಇವನು.
ಬಿದ್ನಿಗೆರೆಯಲ್ಲಿ ಎಲ್ಲಿದ್ಯಾ ಮತ್ತೆ ನೀನು?
ಬಿದ್ನಗೆರೆಯಲ್ಲಿ ಹಾಕಿದ್ಯಾ?
ಬಿದ್ನಿಗೆರೆಯಲ್ಲಿ ಹಾಕಿದ್ಯಾ? ಬಿದ್ನಿಗೆರೆಯಲ್ಲಿ ಹಾಕಿದ್ಯಾ?
ಊಟ ಮಾಡಕ್ಕೆ.
ಹಾ?
ನಿಮಗೆ.
ಹಾ?
ಊಟ
ಹೌದಾ? ಹೇಳ್ತೀನಿ ನಡಿ ನಿಮ್ ತಾತಂಗೆ.
ಜ್ಯೂಸ್ ಕುಡಿಯಕ್ಕೆ ಏನು?
ನಿಮ್ ತಾತಂಗೆ ತಾಳಿ ರೂಪ ತಿನ್ನಿ.
ಓಡಿಸ್ತಾರೆ ಈಗೆಲ್ಲ. ಏ ಸಾಕಾಗತ್ತೀನಿ ಅಪ್ಪು.
ಏ ತಿನ್ನು, ಜ್ಯೂಸ್ ಕುಡಿ ನೀನು.
ಮಾದ್ಗನಹಳ್ಳಿ ಅಂದಲ್ಲ ನೀನು ಇವಾಗ? ತೋರಿಸ್ತೀನಿ ಮಾಮಂಗೆ ಹೋಗಿ ವಿಡಿಯೋನ. ಮಾಮ ಹೋಗಿ ನಿಮ್ಮೂರಿಗೆ ಅಂತ ಹೋಗು ಒಂದು ನಡಿ.
ಹ್ಮ್ ನೀನು ಬಿದ್ನಿಗೆರೆಲ್ಲಿ ಹಾಕಿದ್ಯಪ್ಪ ಮತ್ತೆ?
ನಾಳೆ ಕಳಿಸ್ತಾರೆ ಕಣೋ ನೀನ.
ನಡೀರಿ ಆಯ್ತು ಹೋಗೋಣ.
ನಾಳೆ ಕಳಿಸ್ತಾರೆ.
ಹೆಂಗ್ ಹೇಳ್ತಾವ್ ನೋಡು.
ಹ್ಞೂ
ತಗೋ, ತಗೊಂಡೋಗು. ತಗೊಂಡೋಗಿ ತಿಂತೀಯಾ? ಹಾ, ಆಯ್ತಾ?
ಜ್ಯೂಸ್ ಕೊಡಪ್ಪ, ಜ್ಯೂಸ್ ಕೊಡಪ್ಪ, ಜ್ಯೂಸ್ ಕೊಟ್ಬಿಡಪ್ಪ.
ಜ್ಯೂಸ್ ಕೊಡು, ಹಾಕೊಂಡು ಕೊಡು.
ಬೇಡ ತಗೊಂಡೋಗು.
ಆ ಕೈಲಿ ಐತಲ್ಲ ಕೊಡೋ ಕಳ್ಳ.
ಕೊಡಲ್ವಾ? ಕೊಡು, ಎರಡು ಕೊಟ್ಬಿಡು, ಕೊಟ್ಬಿಡು ಒಂದು.
ಎರಡು ಐತಲ್ಲ ಕೊಡು.
ಕೊಡು, ನಾನು ಪ್ಲೇನ್ ಕಿಸ್ ಕೊಡು, ಪ್ಲೇನ್ ಕಿಸ್ ಕೊಡು.
ಬಾಯ್.
ಹ್ಮ್, ಬಾಯ್.
ಬಾಯ್ ಮಾಡು.
ಹಾ, ಬಾಯ್.
ಬಾಯ್ ಬಾಯ್.
ಬತ್ತೀವಕ್ಕ.
ಹೋಗಿವತ್ತು ಮಾಡ್ತಾನೆ ಮಾಮ ನಿನ್ಗೆ. ಯಾವ ಊರು ನಿಂದು?
ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಹೊರಡೋಷ್ಟರಲ್ಲೇ ಆಲೇ ಎಂಟೂವರೆ ಒಂಬತ್ತು ಗಂಟೆ ಆಗೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಮನೆಯಲ್ಲೇ ನಾವು ಫಸ್ಟೇ ಹೇಳೋಗಿದ್ವಿ, ಪಾರ್ಸಲೇ ತೊಗೊಂಬಂದ್ಬಿಡ್ತೀವಿ, ಮನೆಯಲ್ಲೆಲ್ಲ ಮಾಡೋದಕ್ಕೆ ಟೈಮ್ ಸಾಲಲ್ಲ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಅಣ್ಣವ್ರ ಮನೆಗೆ ಹೋಗಿ ಬಿರಿಯಾನಿ ಕಬಾಬ್ನ ಪಾರ್ಸೆಲ್ ತೊಗೊಂಡು ಇವಾಗ ಹೊರಡ್ತಾ ಇದ್ದೀವಿ. ಆ್ಯಂಡ್ ಇವತ್ತಿನ ಡೇ ಅಂತೂ ತುಂಬಾ ಚೆನ್ನಾಗಿತ್ತು ಆ್ಯಂಡ್ ಸೆಲೆಬ್ರೇಷನ್ ಕೂಡ ಇಷ್ಟ ಆಯಿತು. ಪ್ರತಿ ಸರಿ ಮನೆಯಲ್ಲೇ ಮಾಡ್ಕೊತಾ ಇದ್ವಿ, ಫಾರ್ ಎ ಚೇಂಜ್ ಇವತ್ತು ಹೊರಗಡೆ ಮಾಡಿರೋದು. ಆ್ಯಂಡ್ ಮನೆಗೆ ಬಂದು ಎಲ್ಲ ಸರ್ವ್ ಮಾಡಿಕೊಂಡು ತಿಂತಾಯಿದ್ವಿ. ಅಪ್ಪ ಆಲ್ರೆಡಿ ಊಟ ಮಾಡಿದ್ರು, ಅಮ್ಮ ಮುದ್ದೆ ಮಾಡಿಕೊಟ್ಟಿದ್ರು. ಅಪ್ಪ ರೈಸ್ ಐಟಮ್ ತಿಂತಾ ಇಲ್ಲಲ್ಲ, ಸೊ ಹಾಗಾಗಿ ನಾವು ನಾಲ್ಕು ಜನ ಮಾತ್ರನೇ ಬಿರಿಯಾನಿ ಮತ್ತು ಕಬಾಬ್ ಅದನ್ನೆಲ್ಲನೂ ಕೂಡ ಸರ್ವ್ ಮಾಡ್ತಾಯಿದ್ದೆ ನಾಲ್ಕು ಜನಕ್ಕೆ. ನನ್ನ ಹಸ್ಬೆಂಡ್ ಬರೀ ಕುಷ್ಕ ತೊಗೊಂಬಂದಿರು, ನಾನು ನಾನು ನನ್ನ ತಮ್ಮ ಇಬ್ಬರು ಒಂದು ಪ್ಲೇಟ್, ಅಮ್ಮ ಒಂದು ಪ್ಲೇಟು ತಿನ್ಕೊಂಡ್ವಿ. ಆ್ಯಂಡ್ ನನ್ನ ಮಗ ನಾವು ಸರ್ವ್ ಮಾಡೋದಲ್ಲ ಅಂತ ಅವ್ನು ಬೇರೆ ಮೊಸರು ಬಜ್ಜಿ ಇದನ್ನೆಲ್ಲ ಬೇಡ ಬೇಡ ಅಂದ್ರೂ ಮಾಡ್ತಾಯಿದ್ದ. ಊಟ ಎಲ್ಲ ಮಾಡಿಕೊಂಡು ಮಲ್ಕೊಂಡ್ವಿ. ಇದಿಷ್ಟು ಇವತ್ತಿನ ಈ ವ್ಲಾಗ್. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.